ಧಾರವಾಡದ ಕಾವ್ಯಶ್ರೀ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡ ಸ್ಟಾರ್ ಆಫ್ Karnataka 2025ರ ಸರ್ಕಾರಿ ನೌಕರರ ಸಂಘದ ಸಾಂಸ್ಕೃತಿಕ ಸಭಾಭವನದಲ್ಲಿ ಹುಬ್ಬಳ್ಳಿಯ ಸರ್ವಧರ್ಮ ಸಮಾಜ ಸೇವಕರಾದ ಡಾಕ್ಟರ್ ರಮೇಶ ಮಹಾದೇವಪ್ಪನವರ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು.
ವಂದೇ ಶಾರದೆ ವರದೆ, ವಂದೇ ಶಾರದೆ ವರದೆ, ನಮಿಪೆ ದಯಾನಿದೆ ಸುಗುಣವಾರಿದೆ, ನಮಿಪೆ ದಯಾನಿದೆ ಸುಗುಣವಾರಿದೆ, ವಂದೇ ಶಾರದೆ.
ವೈಬಿ ಕಡುಕೋಳ ಸಂಪಾದಿತ, ಲೂಸಿ ಸಾಲ್ದಾನ ಸಂಗ್ರಹಿತ ಅನುಭವಾಮೃತ ನುಡಿಗಳು ಕೃತಿ ಲೋಕಾರ್ಪಣೆ ಮಾಡಿ ಮಾತನಾಡಿದರು. ವಿವಿಧ ಕ್ಷೇತ್ರದ ಸಾಧಕರಿಗೆ ಸ್ಟಾರ್ ಆಫ್ Karnataka ಪ್ರಶಸ್ತಿ, ಹಿರಿಯ ಶಿಕ್ಷಕರಿಗೆ ಸದ್ಗುರು ದ್ರೋಣಾಚಾರ್ಯ ರಾಜ್ಯ ಪ್ರಶಸ್ತಿ ಪ್ರದಾನ, ರಾಜ್ಯದ 25 ಸರಕಾರಿ ಶಾಲೆಗಳಿಗೆ ಅತ್ಯುತ್ತಮ ಶಾಲಾ ಗೌರವ ಈ ಕಾರ್ಯಕ್ರಮದಲ್ಲಿ ನಡೆಸಿಕೊಡಲಾಯಿತು.
ದಿನ ಈ ಒಂದು ಶುಭ ದಿನದಂದು ವಿಶ್ವಗುರು ಬಸವಣ್ಣ ಹಾಗೂ ಭುವನೇಶ್ವರಿಯ ಪಾದಗಳನ್ನು ನಮಸ್ಕರಿಸುತ್ತಾ, ವಿಶೇಷವಾಗಿ ಹೆಸರೇ ತಿಳಿಸ್ತದೆ, ಸ್ಟಾರ್ ಆಫ್ Karnataka 2025ರ ವಿಶೇಷವಾಗಿ ವಿವಿಧ ಕ್ಷೇತ್ರದ ಸಾಧಕರಿಗೆ ಸ್ಟಾರ್ ಆಫ್ Karnataka ಪ್ರಶಸ್ತಿ, ಅದೇ ರೀತಿ ಹಿರಿಯ ಶಿಕ್ಷಕರಿಗೆ ಸದ್ಗುರು ದ್ರೋಣಾಚಾರ್ಯ ರಾಜ್ಯ ಪ್ರಶಸ್ತಿ ಪ್ರದಾನ ಮತ್ತು ರಾಜ್ಯದ 25 ಸರ್ಕಾರಿ ಶಾಲೆಗಳಿಗೆ ಅತ್ಯುತ್ತಮ ಶಾಲೆ ಗೌರವ. ಈ ಒಂದು ವಿಶೇಷ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿದಂತ ನಮ್ಮೆಲ್ಲರ ನೆಚ್ಚಿನ ಶ್ರೀ ಶಂಕರ್ ಹಲ್ಗತ್ತಿ ಸರ್ ಅವರೇ, ಅದೇ ರೀತಿ ಪ್ರಾರ್ಥನೆ ಮೂಲಕ ಚಾಲನೆ ಕೊಟ್ಟಂತ ಶ್ರೀಮತಿ ವಿದ್ಯಾ ದೇವಗಿರಿ ಅವರೇ ಮತ್ತು ನಮ್ಮೆಲ್ಲರ ಹಿರಿಯರು ಮತ್ತು ನಮಗೆಲ್ಲರೂ ಪ್ರೇರಣೆ. ಯಾಕಂದ್ರೆ ನಮ್ಮ ಲಕ್ಕಮ್ಮನವ್ರ ಸರ್ ನಮ್ಮ ಬೆಂಗೇರಿ ಸ್ಕೂಲ್ನಲ್ಲಿ ನಮ್ಮ ಸಾಡಾನ್ ಮೇಡಮ್ ಅವರು ಕರ್ಕೊಂಡ್ ಬಂದಿದ್ರು. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ.
ವೇದಿಕೆ ಮೇಲಿನ ಎಲ್ಲ ಗಣ್ಯರು ಶ್ರೀಯುತರಿಗೆ ಈ ಒಂದು ಸನ್ಮಾನ ಸಮಾರಂಭದಲ್ಲಿ ಪಾಲ್ಗೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಶ್ರೀಮತಿ ವಿದ್ಯಾ ಆರ್ ದೇವಗಿರಿ, ಸಂಗೀತ ಕ್ಷೇತ್ರ ಧಾರವಾಡ, ಇವರು ಕಾರ್ಯದ ನಿಮಿತ್ತವಾಗಿ ಹೊರಡಬೇಕಾಗಿದೆ. ಅವರಿಗೂ ಕೂಡ ಸ್ಟಾರ್ ಆಫ್ Karnataka 2025 ಈ ಒಂದು.